ಹಲೋ ಎಲ್ರಿಗೂ ನಮಸ್ಕಾರ. Welcome back to my YouTube channel. ಎಲ್ರಿಗೂ ತುಳಸಿ ಹಬ್ಬದ ಆರ್ಥಿಕ ಶುಭಾಶಯಗಳು. ಇವತ್ತು ತುಳಸಿ ಹಬ್ಬ ಇರೋದ್ರಿಂದ ಸಂಜೆ ಎಲ್ಲ ನೀಟಾಗಿ ಒರೆಸಿ, ಬಾಗಿಲನ್ನ ಕೂಡ ಒರೆಸಿ ರಂಗೋಲಿನ ಹಾಕೋತಾ ಇದ್ದೀನಿ. ಎಲ್ಲರೂ ಗ್ರ್ಯಾಂಡಾಗಿ ಸೆಲೆಬ್ರೇಟ್ ಮಾಡ್ತಾರೆ ತುಳಸಿ ಹಬ್ಬನ. ಬಟ್ ನಾನು ನಮ್ಮ ಮನೇಲಿ ಸಿಂಪಲ್ಲಾಗಿ ಯಾವ ರೀತಿ ಸೆಲೆಬ್ರೇಟ್ ಮಾಡಿದೆ ಅನ್ನೋದನ್ನು ನಿಮ್ಮ ಜೊತೆಗೆ ಹಂಚ್ಕೋತಾ ಇದ್ದೀನಿ ಅಷ್ಟೇ. ಕಾರ್ತಿಕ್ ಮಾಸ ಆಗಿರೋದ್ರಿಂದ ಸಂಜೆ ದೀಪನ ಕೂಡ ಹಚ್ತೀನಿ ಬಾಗಿಲಿಗೆ ಡೈಲಿ. ಹಾಗಾಗಿ ಸಂಜೆ ಹೊತ್ತು ದೀಪ ಹಚ್ಚೋಕ್ಕೂ ಮುಂಚೆ ಬಾಗಿಲನ್ನೆಲ್ಲನೂ ಒರೆಸಿ, ಬಾಗಿಲು ಮುಂದೆನೂ ಕೂಡ ಒರೆಸಿ ರಂಗೋಲಿನ ಪ್ರತಿನಿತ್ಯ ಹಾಕೋತೀನಿ. ಹಾಗಾಗಿ ಇವತ್ತು ಕೂಡ ತುಳಸಿ ಹಬ್ಬ ಆಗಿರೋದ್ರಿಂದ ಎಲ್ಲನೂ ಗುಡಿಸಿ ಒರೆಸ್ಕೊಂಡು ಇವಾಗ ರಂಗೋಲಿನ ಹಾಕೋತಾ ಇದ್ದೀನಿ. ರಂಗೋಲಿ ಎಲ್ಲನೂ ಹಾಕಿದ್ಮೇಲೆ ತುಳಸಿ ಪೂಜೆಗೆ ರೆಡಿ ಮಾಡ್ಕೋಬೇಕು. ನಾನು ಸಿಂಪಲ್ಲಾಗಿ ಮಾಡೋದ್ರಿಂದ ಸೀರೆ ಅಥವಾ ಬ್ಲೌಸ್ ಪೀಸು ಏನನ್ನೂ ಕೂಡ ನಾನು ಇಡೋದಿಲ್ಲ. ನಾರ್ಮಲ್ಲಾಗಿ ತುಳಸಿನ ಪೂಜೆ ಮಾಡ್ತೀನಿ ಅಷ್ಟೇ. ತುಳಸಿ ಕಟ್ಟೆಗೆ ಹೂವು ಇಟ್ಟು ಆ ಥರ ಪೂಜೆ ಮಾಡೋದು ಯಾವಾಗ್ಲೂ. ಇನ್ನೆಲ್ಲ ಸೀರೆನ ಇಟ್ಟು ಪೂಜೆ ಮಾಡುವಂಥ ಪದ್ಧತಿನ ಬಳಸ್ಕೊಂಡಿರ್ತಾರೆ. ನಾರ್ಮಲಾಗಿ ನಾನು ರಂಗೋಲಿ ಎಲ್ಲನ ಹಾಕಿದ್ಮೇಲೆ ದೀಪನ ರೆಡಿ ಮಾಡ್ಕೋತಾ ಇದ್ದೀನಿ. ನಾನಿಲ್ಲಿ ಆಮ್ಲ ಅಂತ ಅಂದರೆ ನೆಲ್ಲಿಕಾಯಿನ ತಗೊಂಡಿದ್ದೀನಿ ದೀಪ ಹಚ್ಚೋದಿಕ್ಕೆ. ನಾವಿವತ್ತು ತುಳಸಿ ಹಬ್ಬದ ದಿನ ನೆಲ್ಲಿಕಾಯಿ ದೀಪನ ಹಚ್ಚೋದ್ರಿಂದ ನಾವೇನು ಅನ್ಕೋತೀವಿ ಎಲ್ಲ ಕೂಡ ಫಲಿಸುತ್ತೆ ಅಂತ ಹೇಳ್ತಾರೆ. ಹಾಗಾಗಿ ನಾನು ವರ್ಷ ವರ್ಷ ಹಚ್ಚೋದ್ರಿಂದ ಇದೇ ಥರ ಸಿಂಪಲ್ಲಾಗಿ ಮಾಡ್ಕೊಂಡು ಬರ್ತಾಯಿದ್ದೀನಿ ಅಷ್ಟೇ. ನಾನಿಲ್ಲಿ ಯಾವುದೇ ಥರ ಆಡಂಬರದ ಪೂಜೆಯನ್ನು ಮಾಡ್ತಾಯಿಲ್ಲ. ನನಗೇನು ಗೊತ್ತಿದೆ ಅದನ್ನು ಮಾತ್ರ ನಾನು ವರ್ಷ ವರ್ಷ ನಾನು ಏನು ಪಾಲಿಸ್ಕೊಂಡು ಬಂದಿದ್ದೀನಿ ಅದನ್ನು ಮಾತ್ರ ನಾನಿಲ್ಲಿ ಮಾಡ್ತಾಯಿದ್ದೀನಿ. ಮೊದಲಿಗೆ ರಂಗೋಲಿ ಎಲ್ಲನೂ ಹಾಕಿ ಆದಮೇಲೆ ಎಲ್ಲನೂ ಪೂಜೆ ಐಟಮ್ಸ್ಗಳೆಲ್ಲನೂ ತೆಗೆದು ಒಂದು ಕಡೆ ಇಟ್ಕೋತೀನಿ. ಪೂಜೆ ಮಾಡೋದಕ್ಕೆ ನನಗೆ ಈಸಿ ಆಗುತ್ತೆ ಅಂತ ಎಲ್ಲನೂ ಇಟ್ಕೊಂಡಾದಮೇಲೆ ಇವಾಗ ಕಾರ್ತಿಕ್ ಮಾಸ ಕೂಡ ನಡೀತಾ ಇದೆ ಅಲ್ವಾ, ಸೊ ಹಾಗಾಗಿ ದೀಪಗಳನ್ನ ಬಾಗಿಲಿಗೆ ಹಚ್ಚಬೇಕು. ಆ ದೀಪಗಳನ್ನು ತಂದು ಇಟ್ಕೊಂಡಿದ್ದೀನಿ. ಎಲ್ಲನೂ ಒಟ್ಟಿಗೆ ಹಚ್ಚೋಣ ಅಂತ ಹೇಳ್ಬಿಟ್ಟು ಎಲ್ಲನೂ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ನಂತರ ನಾನಿಲ್ಲಿ ವಿಷ್ಣು ಪ್ರಧಾನವಾಗಿರುವಂತಹ ಆಮ್ಲ ಅಂದರೆ ನೆರಳಿಕಾಯಿ ಕಡ್ಡಿನ ಅಂತಂದರೆ ಅದನ್ನು ಇಟ್ಟು ಪೂಜೆ ಮಾಡಬೇಕು. ಸೊ ಹಾಗಾಗಿ ತುಳಸಿ ಕಟ್ಟೆ ಅಥವಾ ತುಳಸಿ ಗಿಡಕ್ಕೆ ನಾನು ಹಿಂದೆಯಿಂದ ವಿಷ್ಣು ಪ್ರಧಾನವಾಗಿರುವಂತಹ ನೆರಳಿಕಾಯಿ ಗಿಡನ ಇಲ್ಲಿ ನೆಟ್ಟಿದ್ದೀನಿ. ಅದ್ರ ಜೊತೆಗೆ ಅರಿಶಿಣ ಕುಂಕುಮ ಎಲ್ಲನೂ ಕೂಡ ಇಟ್ಕೋತಾ ಇದ್ದೀನಿ. ಎಲ್ಲರೂ ಕೂಡ ಆಡಂಬರದ ಪೂಜೆನ ಮಾಡಬೇಕು ಅಂತ ಯಾರೂ ಹೇಳೋದಿಲ್ಲ. ನಮಗೇನು ಗೊತ್ತಿರುತ್ತೆ ಆ ಥರ ನಾವೇನು ತಿಳ್ಕೊಂಡಿರ್ತೀವಿ ಅದನ್ನು ಮಾಡಿದ್ರೆ ಸಾಕು. ಲಕ್ಷ್ಮಿ ಆಗಲಿ ಅಥವಾ ತುಳಸಿ ಆಗಲಿ ಯಾವುದೇ ದೇವರಾಗಲಿ ನಮ್ಗೆ ಒಲ್ದೇ ಒಲಿತಾಳೆ ಅಂತ ಹೇಳ್ಬೋದು. ನಾನು ಪ್ರತಿ ವರ್ಷ ಇದೇ ಥರ ಮಾಡೋದು. ಹಾಗಾಗಿ ನಾನು ನಿಮ್ಮ ಜೊತೆ ಈ ವರ್ಷ ಹಂಚ್ಕೋತಾ ಇದ್ದೀನಿ ಅಷ್ಟೇ. ನೆರಳಿಕಾಯಿಂದು ಏನು ಬತ್ತಿ ಎಲ್ಲನೂ ಹಾಕಿಟ್ಕೊಂಡಿದ್ದೆ ದೀಪ ಹಚ್ಚೋಣ ಅಂತ ಹೇಳ್ಬಿಟ್ಟು ಅದಕ್ಕೆಲ್ಲ ಅರಿಶಿನ ಕುಂಕುಮ ಇಟ್ಕೊಂಡು ಇಲ್ಲಿ ಹೂವಿನ ಪೆಟಲ್ಸ್ನ ಹಾಕೋತಾ ಇದ್ದೀನಿ. ಇವಾಗ ಅರಿಶಿನ ಕುಂಕುಮ ಎಲ್ಲ ಹಾಕಿದ್ದಾಗಿದೆ. ಈಗ ಗೆಜ್ಜೆ ವಸ್ತ್ರನ ನಾನು ಹಾಕ್ತಾ ಇದ್ದೀನಿ. ಇಲ್ಲಿ ನಾನು ಮಾಂಗಲ್ಯ ಧಾರಣೆ ಮಾಡಿರುವಂತಹ ಕ್ಲಿಪ್ಪಿಂಗು ಮಿಸ್ ಆಗಿದೆ. ಗೆಜ್ಜೆ ವಸ್ತ್ರ ಹಾಕಿದ್ದಾದಮೇಲೆ ಹೂವನ್ನು ಕೂಡ ನಾನಿಲ್ಲಿ ಹಾಕ್ತಾ ಇದ್ದೀನಿ. ನೀವು ದೀಪ ಎಲ್ಲ ಹಚ್ಚೋ ಟೈಮಲ್ಲಿ ಮಾಂಗಲ್ಯ ಧಾರಣೆ ಮಾಡಿದರೆ ಆಗೋಯ್ತು. ಅದೊಂದು ನಂದು ಕ್ಲಿಪ್ಪಿಂಗು ಮಿಸ್ ಆಗಿದೆ. ಇವಾಗ ನಾನು ತುಳಸಿ ಮಾತೆಗೆ ಬಾಳೆನ ಕೂಡ ಇಡ್ತಾ ಇದ್ದೀನಿ. ನೀವು ನೋಡ್ತಿರ್ಬೋದು, ನಿಮ್ಮ ಇಷ್ಟಾನುಸಾರ ನೀವು ಎಷ್ಟಾದರೂ ಇಡ್ಬೋದು. ನಾನು ಒಂದು ಡಜನ್ನು ಅಂದರೆ 12 ಬಳೆನ ಇಡ್ತಾ ಇದ್ದೀನಿ. ಜೊತೆಗೆ 101 ರೂಪಾಯಿ ದುಡ್ಡನ್ನು ಕೂಡ ಇಟ್ಟು ಇಲ್ಲಿ ನಾನು ನಂತರ ನಾನೇನು ದೀಪ ರೆಡಿ ಮಾಡ್ಕೊಂಡಿದ್ನಲ್ಲ ಅದನ್ನು ನಾನು ದೀಪನ ಹಚ್ಚಿಸ್ಕೊತಾ ಇದ್ದೀನಿ. ಮೊದಲಿಗೆ ನಾವು ಬೆಂಕಿ ಕಡ್ಡಿಯಿಂದ ದೀಪನ ಹಚ್ಚಬಾರ್ದು ಅಂತ ತುಂಬ ಜನ ಹೇಳ್ತಾರೆ. ಹಾಗಾಗಿ ಒಂದು ದೀಪನ ಹಚ್ಚಿಟ್ಕೊಂಡು ಅಥವಾ ಆರತಿನ ಹಚ್ಚಿಟ್ಕೊಂಡು ನಂತರ ದೀಪನ ಹಚ್ಚೋದು ಒಳ್ಳೆಯದು ಅಂತ ಅನ್ಕೋತೀನಿ. ನಾನಿವಾಗ ಅದೇ ರೀತಿ ಎಲ್ಲ ದೀಪಗಳನ್ನ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ನಾನಿಲ್ಲಿ 5 ದೀಪಗಳನ್ನ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ ನೆಲ್ಲಿಕಾಯ್ದು. ನಿಮ್ಮ ಇಷ್ಟಾನುಸಾರ ನೀವು ಯಾವ ರೀತಿ ಹಚ್ಬೇಕು ಅಂದ್ಕೊಂಡಿರ್ತೀರ ಅಷ್ಟು ದೀಪಗಳನ್ನ ರೆಡಿ ಮಾಡಿ ಇಟ್ಕೊಂಡ್ರೆ ಆಗೋಯ್ತು. ಒಬ್ಬೊಬ್ಬರು 5, 11, 21 ಆ ಥರ ಹಚ್ತಾರೆ. 2, 3 ಅದೆಲ್ಲ ಬೇಡ ಅಂತ ಅನ್ಕೋತೀನಿ. 5ರಿಂದ ಸ್ಟಾರ್ಟ್ ಮಾಡಿ. ಇವಾಗ ನಾನು ದೀಪ ಎಲ್ಲ ಹಚ್ಚಿದ್ದಾದಮೇಲೆ ಫಸ್ಟು ಒಂದು ಸತಿ ಆರತಿನ ಮಾಡಿಕೊಂಡು ನಂತರ ನಾನು ಎಲ್ಲ ದೀಪಗಳನ್ನು ಹಚ್ಚಿ ಇಡ್ತಾ ಇದ್ದೀನಿ. ನೀವು ನೋಡ್ತಿರ್ಬೋದು. ತುಳಸಿ ಗಿಡಕ್ಕೆ ಇವತ್ತು ನೀರು ಏನಕ್ಕೆ ಹಾಕ್ಬಾರ್ದು ಅಂತ ಅಂದರೆ ತುಳಸಿ ಮಾತೆ ಉಪವಾಸದಲ್ಲಿ ಇರ್ತಾಳಂತೆ. ಸೊ ಹಾಗಾಗಿ ತುಳಸಿಗೆ ನೀರು ಹಾಕೋದು ಬೇಡ ಅಂತ ಅನ್ಕೋತೀನಿ. ಹಾಗೆಯೇ ನೀವು ಏನು ದೀಪನ ಹಚ್ತಾ ಇರ್ತೀರಲ್ವ, ಅಲ್ಲೇ ನಿಮ್ಮ ಇಷ್ಟಾನುಸಾರ ಭಕ್ತಿಯಿಂದ ಬೇಡ್ಕೊಂಡು ದೀಪಗಳನ್ನ ಹಚ್ಚಿ ನಂತರ ನಾನಿಲ್ಲಿ ದೀಪ ಎಲ್ಲನೂ ಹಚ್ಚಿ ಆದಮೇಲೆ ನಾನಿಲ್ಲಿ ಅಕ್ಷತೆನ ಹಾಕ್ತಾ ಇದ್ದೀನಿ. ಅಕ್ಷತೆ ಹಾಕಿ ಆದಮೇಲೆ ನಾವು ತುಳಸಿ ಮಾತೆಗೆ ಪೂಜೆ ಎಲ್ಲನೂ ಮಾಡಿದ್ದಾದಮೇಲೆ ನಾನಿಲ್ಲಿ ಅರ್ಶಿನ ಕುಂಕುಮನ ಇಟ್ಕೋತಾ ಇದ್ದೀನಿ. ಮಾಂಗಲ್ಯಕ್ಕೆ ಹಾಗೆ ಹಣೆಗೆ ಎರಡಕ್ಕೂ ಇಟ್ಕೊಂಡು ನಂತರ ಹೂವನ್ನು ಕೂಡ ಮುಡ್ಕೊಂಡು ಇನ್ನು ಎಲ್ಲ ದೀಪಗಳೇನಿತ್ತು ಅದನ್ನೆಲ್ಲನೂ ಹಚ್ಚಿ ಇಟ್ಟಿದ್ದೀನಿ. ಇನ್ನು ಇದೆಲ್ಲ ಆದಮೇಲೆ ನಾನಿಲ್ಲಿ ರಥಾರತಿನ ಮಾಡ್ತಾಯಿದ್ದೀನಿ. ಲಾಸ್ಟಿಗೆ ನಮ್ಗಳಿಗೆ ಹೇಗೆ ದೃಷ್ಟಿ ಆಗುತ್ತೆ ಅಲ್ವಾ, ಹಾಗೆ ತುಳಸಿ ಮಾತೆಗೂ ದೃಷ್ಟಿನ ತೆಗಿಬೇಕಾಗತ್ತೆ. ನಾನಿವಾಗ ಒಂದು ಪ್ಲೇಟಲ್ಲಿ ರಥಾರತಿನ ಮಾಡಿಕೊಂಡು ಅದಕ್ಕೆ ಚಿಕ್ಕ ದೀಪಗಳನ್ನ ಇಟ್ಕೊಂಡು ದೃಷ್ಟಿನ ತೆಗೆದು ನಾನಿಲ್ಲಿ ಬಾಗಿಲ ಸೈಡಿಗೆ ನಾನು ರಥಾರತಿನ ಹಾಕ್ತಾಯಿದ್ದೀನಿ. ನಾರ್ಮಲಾಗಿ ಯಾವ ರೀತಿ ನಾವು ವರಮಹಾಲಕ್ಷ್ಮಿ ಹಬ್ಬದಲ್ಲೆಲ್ಲ ದೃಷ್ಟಿನ ತೆಗೆದು ರಥಾರತಿನ ಚೆಲ್ತೀವಲ್ಲ ಆ ರೀತಿ ಮಾಡ್ಕೋಬೇಕು. ಇನ್ನು ಇದೆಲ್ಲ ಆದಮೇಲೆ ಹೀಗೆ ಅಂತ ಹಚ್ಚಿದ ದೀಪಗಳನ್ನು ಕೂಡ ಬಾಗಿಲಲ್ಲೇ ಇಟ್ಟಿದ್ದೀನಿ. ಸೊ ಅದು ಕೂಡ ಆರೋದು ಬೇಡ, ಎಷ್ಟೊತ್ತು ಉರಿಯುತ್ತೆ ಅಷ್ಟೊತ್ತು ಉರೀಲಿ ಅಂತ ಹೇಳ್ಬಿಟ್ಟು ಕಾರ್ತಿಕ್ ಮಾಸದಲ್ಲಿ ದೀಪ ಹಚ್ಚಿ ಹಚ್ತೀವಿ ನಾವು. ಹಾಗಾಗಿ ಮೊದಲೇ ಒಂದು ದೀಪನ ಹಚ್ಚಿದ್ದೆ, ನಂತರ ಮತ್ತೆ ಆರತಿ ಮಾಡಿದಂಥ ದೀಪಗಳನ್ನು ಕೂಡ ಅಲ್ಲೇ ಇಟ್ಟಿದ್ದೀನಿ. ಪೂಜೆ ಎಲ್ಲ ಆದಮೇಲೆ ವೀಡಿಯೋನ ಮಾಡ್ಕೋತಾ ಇದ್ದೆ. ಸೊ ಅಷ್ಟರಲ್ಲಿ ಆಗಲೇ ನಾನೇನು ನೆಲ್ಲಿಕಾಯಿ ದೀಪ ಹಚ್ಚಿ ಆರತಿ ಎಲ್ಲ ಮಾಡಿದ್ನಲ್ವ, ಆ ದೀಪ ಆಗಲೇ ಗಾಳಿಗೆ ಕಡಿಮೆ ಆಗೋಗಿತ್ತು. ಸೊ ಪರವಾಗಿಲ್ಲ ಅಂತ ಹೇಳ್ಬಿಟ್ಟು ಅಲ್ಲೇ ಬಿಟ್ಟಿದ್ದೀನಿ. ನೀವು ನೋಡ್ತಿರ್ಬೋದು ಎಷ್ಟು ಸಿಂಪಲ್ಲಾಗಿ ನಾನು ತುಳಸಿ ಪೂಜೆನ ಮಾಡಿದ್ದೀನಿ ಅಂತ. ನಿಮಗೆ ಕೂಡ ಈ ವಿಡಿಯೋ ಇಷ್ಟ ಆಗಿದ್ದರೆ ನೀವು ಯಾವ ರೀತಿ ತುಳಸಿ ಪೂಜೆ ಮಾಡಿದ್ರಿ, ನೀವು ಕೂಡ ಮಾಡಿದ್ದೀರಾ ತುಳಸಿ ಪೂಜೆ ಅನ್ನೋದಾದರೆ ಯಾವ ರೀತಿ ಮಾಡಿದ್ರಿ ಅನ್ನೋದನ್ನು ನನಗೆ ಕಮೆಂಟ್ ಮಾಡಿ.